ತೋರಿಸುತ್ತೆ ಅವರಮ್ಮ ಯಾವ ಥರ ತೋರಿಸ್ತಿದೆ ಕಾಳು ತಿನ್ನೋಕ್ಕೆ. ನಾಟಿ ಕೋಳಿ ಅಂದರೆ ಪ್ಯೂರ್ ನಾಟಿ ಕೋಳಿ ಅಂದರೆ ನೋಡಿ ಈ ಥರ. ಇದು ಇನ್ನೊಂದು ಮರಿ ಇವತ್ತೇ ಬರ್ಸ್ತಾ ಇರೋದು ನೋಡಿ. ಇದು ಹತ್ತು ಹದಿನೈದಕ್ಕೆ ಹದಿನೈದು ಆಗಿದ್ದಾವೆ. ಸ್ನೇಹಿತರೆ ನಮಸ್ಕಾರ, ವಿಲೇಜ್ ಕಲ್ಚರ್ ವಿಡಿಯೋಗೆ ಸ್ವಾಗತ. ನೋಡಿ, ನಿಮಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಲಾಭದಾಯಕವೋ ಅಥವಾ ನಷ್ಟವೋ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದ್ರ ಪಾರ್ಟ್ ಟು ವಿಡಿಯೋ ಇದು. ಈಗ ನೋಡಿ, ನಾನು ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಶೆಡ್ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ ನಾಟಿ ಕೋಳಿಗೆ ಅನ್ನೋದು ಹೇಳ್ಕೊಡ್ತೀನಿ. ನೋಡಿ, ಈ ಥರ ಒಂದೊಂದು ಸೈಡು ಏಳು ಗೂಡು ಮಾಡಿದ್ದೀವಿ, ಏಳರಿಂದ ಎಂಟು ಗೂಡಾಗಿದೆ. ಸಿಂಪಲ್ಲಾಗಿ ಒಂದು ಮೂರು ಮೂರು ಇಟ್ಟಿಗೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಕಡಪ ಬಂಡೆ ಇಟ್ಟಿದ್ವಿ. ಈ ಕಡಪ ಬಂಡೆ ಕಾಸ್ಟ್ ಬಂದುಬಿಟ್ಟು ನೂರು ರೂಪಾಯಿ ಅಷ್ಟೇ, ಒಂದು ನೂರು ರೂಪಾಯಿ. ಮತ್ತು ಈ ಕಡೆ ಅದೇ ಥರ ನಾವು ಗೋಡೆಯ ಎರಡು ಸೈಡು ಮಾಡಿದ್ದೀವಿ. ಯಾಕಂದರೆ ಕೋಳಿಗಳು ಜಾಸ್ತಿ ಸಂಖ್ಯೆ ಇದ್ರೂ ಕೆಳಗಡೆ ಹೋಗಿ ಕೂತ್ಕೊಂಡು ನಮಗೆ ಕೋಳಿಗೆ ಜಾಗ ಆಗಬೇಕು. ಸೊ ಹಾಗಾಗಿ ಈ ಥರ ನೋಡಿ, ಈಗ ಈ ಗೂಡು ಯಾಕೆ ಮಾಡಿದ್ದೀವಿ ಅಂದರೆ ಇದರಲ್ಲಿ ಕೋಳಿಗಳು ಹೋಗಿ ನೈಟ್ ಟೈಮು ಕುತ್ಕೊಳಕ್ಕೆ, ಮರಿಗಳು ಎಲ್ಲ ಕುತ್ಕೊಳಕ್ಕೆ. ಈಗ ದೊಡ್ಡ ಕೋಳಿಗಳೆಲ್ಲ ಮೇಲ್ಗಡೆ ಕುತ್ಕೊತವೆ, ಅವು ಮರಿಗಳನ್ನೆಲ್ಲ ಕುಗ್ತಾ ಇರ್ತವೆ ಕೆಳಗಡೆ ಬರ್ದಂಗೆ ಮೇಲ್ಗಡೆ. ನೋಡಿ, ಈಗ ನಾನು ಗೂಡು ಮಾಡಿದ್ನಲ್ಲ, ಹೇಳಿದ್ನಲ್ಲ ನಿಮಗೆ ಗೂಡು ಮಾಡಿರೋದು ಕೋಳಿಗಳಿಗೆ. ಈಗ ನೋಡಿ, ಈಗ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಕೋಳಿ ಮರಿ ಎಬ್ಬರಿಸಿದೆ. ಲಾಸ್ಟ್ ವಿಡಿಯೋದಲ್ಲಿ ಒಂದು ಕೋಳಿನ ಕಾವ್ಗೆ ಹಾಕಿರೋದೊಂದು ನಿಮಗೆ ಹೇಳಿದ್ದೆ. ಈ ಕೋಳಿನ ಹದಿನೈದು ಮೊಟ್ಟೆ ಕಾವ್ಗೆ ಹಾಕಿದ್ದೆ ನಾನು. ಹದಿನೈದರಲ್ಲಿ ಹದಿನಾಲ್ಕು ಮೊಟ್ಟೆನೂ ಮರಿಯಾಗಿದ್ದಾವೆ. ಒಂದು ಮೊಟ್ಟೆನೂ ಡ್ಯಾಮೇಜ್ ಆಗಿದೆ, ಅಂದರೆ ಕೆಟ್ಟೋಗಿದೆ. ನಾನು ನೋಡಿ ಟಾರ್ಚ್ ಬಿಟ್ಟು ಮೊಟ್ಟೆನ ಚೆಕ್ ಮಾಡೋದ್ರಿಂದ, ಅಂದರೆ ಮೊಟ್ಟೆಯಲ್ಲಿ ಟಾರ್ಚ್ ಬಿಟ್ಟು ನೋಡೋದ್ರಿಂದ ಇನ್ ಕೇಸ್ ಮೊಟ್ಟೆ ಏನಾದರೂ ಡ್ಯಾಮೇಜ್ ಇದ್ದರೆ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಆ ಥರ ಮಾಡೋದ್ರಿಂದನೇ ನೋಡಿ success rate up to ninety five to hundred percent ಇರುತ್ತೆ. ಯಾಕಂದರೆ ಫಸ್ಟೇ ನಮಗೆ ಗೊತ್ತಾಗ್ಬಿಡುತ್ತೆ ಇದು. ಮತ್ತು ಎಕ್ಸ್ಪೀರಿಯೆನ್ಸ್ ಇರೋ ಕೋಳಿ ಚೆನ್ನಾಗಿ ಸಾಕುತ್ತೆ ಮರಿನ, ಕಾವಿನೂ ಚೆನ್ನಾಗಿ ಎಬ್ಬರಿಸುತ್ತೆ. ಈಗ ನೋಡಿ, ಈಗ ಗೂಡಲ್ಲಿ ಈಗ ಕೋಳಿ ಮರಿನ ಅದ್ರಲ್ಲಿ ಬಿಟ್ಬಿಟ್ಟು ಅಲ್ಲೇ ಸು ಇಟ್ಟಿಗೆ ಇಟ್ಟಿದ್ದೀನಿ. ಯಾಕಂದರೆ ಹೊರಗಡೆ ಬರಬಾರ್ದಂತ ಮರಿಗಳು, ಅವಕ್ಕಿನ್ನೂ ಏನೂ ಗೊತ್ತಾಗೋದಿಲ್ಲ. ಒಂದಿನ ಮಾತ್ರ ಈ ಥರ ಬಿಡೋದು. ಅವಕ್ಕೆ ಕಾಳು ಹಾಕಿರ್ತೀನಿ, ರಾಗಿ ಕಾಳು, ಮತ್ತು ಕುಡಿಯೋಕೆ ನೀರು ಇಕ್ಕಿರ್ತೀನಿ ಅಷ್ಟೇ. ಸ್ವಲ್ಪ ಶಕ್ತಿ ಆದಮೇಲೆ ಅವರು ಅಮ್ಮನೇ ಕರ್ಕೊಂಬಂದ್ಬಿಡುತ್ತೆ ಹೊರಗಡೆಗೆ, ಶೆಡ್ಡಿಂದ ಹೊರಗಡೆ ಕರ್ಕೊಂಬಂದು ಹೊರಗಡೆ ಮೇಯ್ಸೋಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಈಗ ನೋಡಿ, ಕಾವು ಕೊಡ್ಕೊಂಡು ಕುಂತಿದೆ. ಇದೇ ನಮ್ಮ ಕಾಳು ನೋಡಿ, ರಾಗಿ ಕಾಳು, ಇನ್ನೇನು ಹಾಕಲ್ಲ. ಹಾಕಿದ್ರೆ ಅದು ತಿನ್ಸ್ಕೊತ ನೋಡ್ಕೊತ ಅಲ್ಲೇ ಕಾವು ಕೊಟ್ಕೊತ ಇರ್ತವೆ. ಅವು ಹೊಟ್ಟೆ ಹಸ್ವಾದಾಗೆಲ್ಲ ಬಂದು ಬಂದು ತಿಂತಾ ತಿಂದು ತಿಂದು ಅವ್ರ ಅಮ್ಮನ ಹತ್ರ ಕಾವು ತಗೊತಾ ಇರ್ತವೆ ಹೋಗಿ ಹೋಗಿ. ನೋಡಿ, ತೋರಿಸುತ್ತೆ ಅವರಮ್ಮ ಯಾವ ಥರ ತೋರಿಸ್ತಿದೆ ಕಾಳು ತಿನ್ನೋಕ್ಕೆ. ನಾಟಿ ಕೋಳಿ ಅಂದರೆ ಪ್ಯೂರ್ ನಾಟಿ ಕೋಳಿ ಅಂದರೆ ನೋಡಿ ಈ ಥರ. ಇದು ಇನ್ನೊಂದು ಮರಿ ಇವತ್ತೇ ಬರ್ಸ್ತಾ ಇರೋದು ನೋಡಿ. ಇದು ಹತ್ತು ಹದಿನೈದಕ್ಕೆ ಹದಿನೈದು ಆಗಿದ್ದಾವೆ ಬರ್ದಂಗೆ. ಸೊ ಹಂಗಾಗಿ ಈ ಥರ ಗೂಡು ಮಾಡಿದ್ರೆ ಕತ್ಲಿರೋದ್ರಿಂದ ಅವು ನೈಟ್ ಟೈಮು ಮರಿಗಳೆಲ್ಲ ಅದರೊಳಗೆ ಹೋಗಿ ಸೇಫ್ಟಿಯಾಗಿ ಕೂತ್ಕೊತವೆ. ಯಾವುದೇ ರೀತಿ ದೊಡ್ಡ ಕೋಳಿಗಳಿಂದ ತೊಂದರೆ ಇರೋದಿಲ್ಲ. ಮತ್ತು ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ, ಈಗ ಕೋಳಿ ಕಾವಿಗೆ ಹಾಕೋದಕ್ಕೂ ಅಥವಾ ಕೋಳಿ ಮೊಟ್ಟೆ ಇಕ್ಲಿಕ್ಕೂ ಅದು ಕತ್ಲು ಹುಡ್ಕುತ್ತೆ ಮೊಟ್ಟೆ ಇಕ್ಲಿಕ್ಕೆ, ಯಾರು ನೋಡ್ದಿದ್ದ ಜಾಗ. ಸೊ ಹಂಗಾಗಿ ಗೂಡಿದ್ರೆ ಆ ಗೂಡಲ್ಲಿ ಹೋಗ್ಬಿಟ್ಟು ಮೊಟ್ಟೆನ ಇಡೋಕ್ಕೆ ಅದಕ್ಕೆ ಅನುಕೂಲವಾಗಿರುತ್ತೆ ಜಾಗ. ಸೊ ಹಂಗಾಗಿ ಮಾಡಿದ್ದೀವಿ ಆ ಥರ. ನೋಡಿ ಯಾವ ಥರ ಮಾಡಿ. ಮತ್ತು ಆ ಕಡೆ ನೋಡಿ ನಿಮಗೆ ಚೀಲಗಳೆಲ್ಲ ಕಾಣಿಸ್ತಿದಾವಲ್ಲ, ಅದು ನಮ್ಮದು ಫುಡ್ ರೂಮ್. ಹಸುಗಳು ಇದಾವಲ್ಲ, ಹಸುಗಳಿಗೆ ಫುಡ್ ರೂಮ್ ಮಾಡಿರೋದು. ಮತ್ತು ಈಗ ಮೇಲ್ಗಡೆ ರೂಫಿಂಗ್ ಏನು ಮಾಡಿದ್ದೀವಿ ಅಂದರೆ ನೋಡಿ, ಶೀಟ್ ಹಾಕಿದ್ದೀವಿ ತಗಡು. ಆ ಒಂದು ತಗಡು ನಮಗೆ ಸುಮಾರು ಒಂದು ಐನೂರೈವತ್ತು ರೂಪಾಯಿನೋ ಆಗಿದೆ ಅಷ್ಟೇ, ಹತ್ತಡಿ ತಗಡು.
ನೋಡಿ, ಈಗ ಅಲ್ಲಿ ಕೋಳಿ ಪುಟ್ಟಿ ಮುಚ್ಚಿದ್ದೀನಲ್ಲ, ಅಲ್ಲಿ ಕೋಳಿ ಕಾವಿಗೆ ಹಾಕ್ತಾ ಇರ್ತೀನಿ. ವಾರಕ್ಕೆ ಒಂದು ಅಥವಾ ಎರಡು ಕೋಳಿ, ಡಿಮ್ಯಾಂಡ್ ಯಾವ ಥರ ಇರುತ್ತೆ. ಇನ್ ಕೇಸ್ ಮೊಟ್ಟೆ ಡಿಮ್ಯಾಂಡ್ ಇದ್ದರೆ ಕೋಳಿ ಒಂದು ಕೋಳಿ ಹಾಕೋಕ್ಕಾಗುತ್ತೆ, ಇಲ್ಲಾಂದರೆ ಎರಡು ಕೋಳಿನ ಕಾವಿಗೆ ಹಾಕ್ತೀವಿ ವೀಕ್ಲಿ. ಕೋಳಿ ಡಿಮ್ಯಾಂಡ್ ಇದ್ದರೆ ಕೋಳಿಗೆ ಜಾಸ್ತಿ ಕಾವು ಹಾಕ್ತೀವಿ ಕಾವಿಗೆ ಹಾಕ್ತೀವಿ. ಈಗ ನಾನು ಇದ್ರ ಮೇಲ್ಗಡೆ ನಾನು ನೋಡಿ ಶೀಟ್ ಹಾಕ್ಬಿಟ್ಟು ಸಿಂಪಲಾಗಿ ರಾಡೆಲ್ಲ ಇಟ್ಟು ಟೈಟ್ ಮಾಡಿದ್ದೀವಿ ಅಷ್ಟೇ, ಇನ್ನೂ ಜಾಸ್ತಿ ಮಾಡಿಲ್ಲ. ಸುತ್ತೂರ ಹೆಕ್ಸಾಗನಲ್ ಮೆಶ್ ಹಾಕಿದ್ದೀವಿ, ಯಾಕಂದರೆ ಇದು ಕಬ್ಬಿಣದ ಮೆಶ್ ಇದ್ದರೆ ಚೆನ್ನಾಗಿ, ಇನ್ ಕೇಸ್ ನೈಟ್ ಟೈಮ್ ಏನಾದ್ರು ಬೆಕ್ಕಾಗಲಿ ಯಾವ್ದಾದ್ರು ಹೆಗ್ಗಣ ಆಗಲಿ ಯಾವಾಗಲಿ ಏನಾದ್ರು ಕಾಟ ಆಗ್ದಂಗೆ ತಡೆಗಟ್ಟಲಿಕ್ಕೆ ಈ ಥರ ಮಾಡಿರೋದು. ಇದು ಕೂಡ ಸಿಂಪಲಾಗಿ ಮಾಡಿದ್ದೀವಿ ನೋಡಿ. ಮೆಶ್ ಎಲ್ಲ ಕಾಸ್ಟ್ ನಮಗೆ ಸುಮಾರು ಒಂದು ಸಾವಿರ ರೂಪಾಯಿ ಆಗಿರುತ್ತೆ ಅಷ್ಟೇ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅಕ್ಕಪಕ್ಕ ಯಾರು ಕೋಳಿ ಸಾಕ್ತಿದ್ದೀರೋ ಅವ್ರಿಗೂ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ಏನಾದ್ರು ನಿಮ್ಮ ಸಲಹೆ ಏನಾದ್ರು ಇದ್ದರೆ ನನಗೂ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. Thank you.